ಮೀಸಲಾತಿ ಪ್ರಮಾಣ ಐವತ್ತೊಂದು ಶೇಕಡಕ್ಕೇನಾದ್ರೂ ಏರಿಸಿದ್ರೆ ಪ್ರವರ್ಗ ಒಂದು ಎಗೆ, ಪ್ರವರ್ಗ ಒಂದು ಬಿಗೆ ಎಷ್ಟೆಷ್ಟು ಅನ್ನೋದರ ಬಗ್ಗೆ ಕೂಡ ಅವರು ಪ್ರಸ್ತಾವನೆಯಲ್ಲಿ ವಿವರವಾಗಿ ತಿಳಿಸಿದ್ದಾರೆ. ಪ್ರಮಾಣ ಶೇಕಡ ಐವತ್ತೊಂದಕ್ಕೆ ಏರಿಕೆ ಮಾಡಿದ್ರೆ ಆಗ ಏನೇನು ಮಾಡಬೇಕು ಅನ್ನೋದರ ಬಗ್ಗೆ ಪ್ರಸ್ತಾಪ ಇದೆ. ಪ್ರವರ್ಗ ಒಂದು ಬಿಗೆ ಶೇಕಡ ಹನ್ನೆರಡರಷ್ಟು ಮೀಸಲಾತಿ ಕೊಡಬಹುದು, ಟೂ ಎಗೆ ಶೇಕಡ ಹತ್ತರಷ್ಟು ಮೀಸಲಾತಿ. ಪ್ರವರ್ಗ ಟೂ ಬಿ ಅಡಿಯಲ್ಲಿ ಮುಸ್ಲಿಮರ ಮೀಸಲಾತಿಯನ್ನ ಶೇಕಡ ಎಂಟಕ್ಕೆ ಏರಿಸಬಹುದು. ಪ್ರವರ್ಗ ಮೂರು ಎ ಮೀಸಲಾತಿಯನ್ನ ಏಳು ಶೇಕಡಕ್ಕೆ, ಪ್ರವರ್ಗ ಮೂರು ಬಿ ಯನ್ನ ಎಂಟು ಶೇಕಡ ಮೀಸಲಾತಿಗೆ ಏರಿಕೆ ಮಾಡಬಹುದು. ಕ್ಯಾಬಿನೆಟ್ ಮುಂದೆ ಎರಡು ರೀತಿಯ ಪ್ರಸ್ತಾವನೆಯನ್ನ ಆಯೋಗ ಇಟ್ಟಿದೆ. ಎಲ್ಲದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಹಂಚ್ಕೊಳ್ತಾರೆ ಮಾರುತೇಶ್, ನಮ್ ಜೊತೆ ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಮಾರುತೇಶ್, ಏನೇನ್ ಡೀಟೇಲ್ಸ್ ಇದೆ ಅದ್ರ ಬಗ್ಗೆ? ಇವಾಗ ಪ್ರಸ್ತಾವನೆ ಏನ್ ಸಲ್ಲಿಸಿದ್ದಾರೆ, ಅದರ ಹೈಲೈಟ್ಸ್ ಏನಿದೆ?
ಮನ ಬಹಳ ಪ್ರಮುಖವಾಗಿ ಅಂದ್ರೆ ನಾವು ಒ ಬಿ ಸಿ ಮೀಸಲಾತಿಯನ್ನ ಸರ್ಕಾರ ಹೆಚ್ಚಳ ಮಾಡಬೇಕು ಅನ್ನುವಂಥದ್ದು ಆಯೋಗದ ಶಿಫಾರಸ್ಸಾಗಿತ್ತು. ಆಯೋಗ ಮೂವತ್ತೆರಡು ಪರ್ಸೆಂಟ್ನಿಂದ ಐವತ್ತೊಂದು ಪರ್ಸೆಂಟ್ಗೆ ಮೀಸಲಾತಿಯನ್ನ ಹೆಚ್ಚಿಸಬೇಕು ಅನ್ನುವಂತಹ ಶಿಫಾರಸನ್ನ ತಮ್ಮ ವರದಿಯಲ್ಲಿ ಮಾಡಿದ್ದಾರೆ. ಆದರೆ ಕ್ಯಾಬಿನೆಟ್ಗೆ ಒಂದು ಪ್ರಸ್ತಾವನೆ ಸಲ್ಲಿಕೆ ಆಗಿರುವಂತಹ ಪ್ರಸ್ತಾವನೆಯಲ್ಲಿ ಗಮನಿಸಿದಾಗ ಎರಡು ರೀತಿಯಾದಂತಹ ಅವಕಾಶಗಳನ್ನ ಕಲ್ಪಿಸಲಾಗಿದೆ. ಒಂದು, ಮೂವತ್ತೆರಡರಿಂದ ಐವತ್ತೊಂದು ಪರ್ಸೆಂಟ್ ಹೆಚ್ಚಳ ಮಾಡೋದಾದ್ರೆ ಯಾವ್ಯಾವ ವರ್ಗಕ್ಕೆ ಎಷ್ಟೆಷ್ಟು ಮೀಸಲಾತಿಯನ್ನ ಕೊಡಬೇಕು ಅನ್ನೋದ್ರ ಬಗ್ಗೆ ಕೂಡ ಪ್ರಸ್ತಾವನೆಯಲ್ಲಿ ಉಲ್ಲೇಖಿಸಲಾಗಿದೆ. ಜೊತೆಗೆ ಅಷ್ಟು ಹೆಚ್ಚಳ ಮಾಡೋಕ್ಕೆ ಆಗದೇ ಇದ್ರೆ ಕೇವಲ ಮೂವತ್ತೆರಡು ಪರ್ಸೆಂಟ್ನ ಒಳಗೇನೆ ನೀವು ಮೀಸಲಾತಿ ಕೊಡ್ತೀರಾ ಅನ್ನೋದೇ ಆದ್ರೆ ಅಲ್ಲಿಯೂ ಕೂಡ ಕೆಲ ಬದಲಾವಣೆಗಳು ಆಗಬೇಕು ಅನ್ನುವಂಥದ್ದನ್ನು ಕೂಡ ಪ್ರಸ್ತಾವನೆಯಲ್ಲಿ ಪ್ರಪೋಸ್ ಮಾಡಲಾಗಿದೆ. ಬಹಳ ಪ್ರಮುಖವಾಗಿ ಮೂವತ್ತೆರಡು ಪರ್ಸೆಂಟ್ನೇ ನಾವು ಉಳಿಸ್ಕೊಳ್ತೀವಿ ಅನ್ನೋದೇ ಆದ್ರೆ ಪ್ರವರ್ಗ ಒನ್ನನ್ನು ತೆಗೆದು ಪ್ರವರ್ಗ ಒನ್ ಎ ಮತ್ತೆ ಒನ್ ಬಿ ಅನ್ನ ಮಾಡಲಾಗಿದೆ. ಪ್ರವರ್ಗ ಒನ್ ಎಗೆ ಫೋರ್ ಪರ್ಸೆಂಟ್ ಜೊತೆಗೆ ಪ್ರವರ್ಗ ಒನ್ ಬಿಗೆ ಸೆವೆನ್ ಪರ್ಸೆಂಟ್ ಮಾಡಲಾಗಿದೆ. ಈ ಎರಡೂ ಅಂದರೆ ಕೆಟಗರಿ ಒನ್ ಮತ್ತು ಕೆಟಗರಿ ಟೂ ಏನಿತ್ತು ಅದೆರಡನ್ನು ಅಬಾಲಿಷ್ ಮಾಡಿ ಕೆಟಗರಿ ಒನ್ ಎ ಮತ್ತು ಒನ್ ಬಿ ಮಾಡಬೇಕು ಅನ್ನುವಂಥ ಸಲಹೆಯನ್ನು ಎರಡು ಶಿಫಾರಸಲ್ಲೂ ಕೊಡಲಾಗಿದೆ. ಅಂದರೆ ಏಕಾಏಕಿ ಒ ಬಿ ಸಿ ಮೀಸಲಾತಿಯನ್ನು ಐವತ್ತೊಂದು ಪರ್ಸೆಂಟ್ಗೆ ಹೆಚ್ಚಳ ಆದರೆ ರಾಜ್ಯದ ಮೀಸಲಾತಿ ಪ್ರಮಾಣ ನಿಶ್ಚಿತವಾಗಿಯೂ ಎಪ್ಪತ್ತೈದು ಹತ್ತತ್ರ ಹೋಗಿ ತಲುಪುತ್ತೆ. ಹಾಗಾಗಿ ಅದಕ್ಕೆ ಅವಕಾಶ ಆಗದೇ ಇದ್ರೆ ಬರೀ ಮೂವತ್ತೆರಡು ಪರ್ಸೆಂಟ್ನೇ ನಾವು ಉಳಿಸ್ಕೊಳ್ತೀವಿ ಅಂದಾಗಲೂ ಕೂಡ ಅದರಲ್ಲೂ ವೇರಿಯೇಷನ್ಸ್ ಆಗಬೇಕು ಅನ್ನುವಂಥದ್ದನ್ನು ಕ್ಯಾಬಿನೆಟ್ನಲ್ಲಿ ಸಲ್ಲಿಕೆ ಆಗಿರ್ತಕ್ಕಂಥ ಪ್ರಸ್ತಾವನೆಯಲ್ಲಿ ವಿವರಿಸಲಾಗಿದೆ. ಯಾಕೆ ಅಂತ ನೋಡಿದ ಸಂದರ್ಭದಲ್ಲಿ ಈಗ ಆಗಿರ್ತಕ್ಕಂತಹ ಸರ್ವೆಯಲ್ಲಿ ಯಾವ್ಯಾವ ವರ್ಗಗಳು ಹಿಂದೆ ಹಾಲಿ ಮೀಸಲಾತಿಯನ್ನು ಪಡಿತಾ ಇರುವಂಥ ಪ್ರಮಾಣ ಏನಿದೆ ಆ ಪ್ರಮಾಣವನ್ನು ಗಮನದಲ್ಲಿಟ್ಕೊಂಡು ನೋಡಿದಾಗ ಒಂದಷ್ಟು ಬದಲಾವಣೆ ಅಗತ್ಯತೆ ಇದೆ. ಯಾಕಂದರೆ ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಹಿಂದುಳಿದಿರ್ತಕ್ಕಂಥ ವರ್ಗಗಳಿಗೆ ಹೆಚ್ಚಿನ ಪ್ರಮಾಣದ ಮೀಸಲಾತಿ ಬೇಕು. ಜೊತೆಗೆ ಯಾವ ಕೆಟಗರಿ ಒನ್ ಎಗೆ ಕೆನೆಪದರ ನೀತಿ ಇಲ್ವೋ ಅವಕ್ಕೂ ಕೂಡ ಕೆನೆಪದರ ನೀತಿಯನ್ನು ಅಳವಡಿಸಬೇಕು ಅನ್ನುವಂಥ ಸಲಹೆಯನ್ನು ಕೊಡಲಾಗಿದೆ. ಹೀಗಾಗಿ ವರದಿಯಲ್ಲಿ ಇದ್ದಂಥದ್ದು ಕೇವಲ ಮೂವತ್ತೆರಡು ಪರ್ಸೆಂಟ್ನಿಂದ ಐವತ್ತೊಂದು ಪರ್ಸೆಂಟ್ಗೆ ಹೆಚ್ಚಳ ಮಾಡುವಂಥ ಶಿಫಾರಸು. ಆದರೆ ಕ್ಯಾಬಿನೆಟ್ಗೆ ಎರಡೂ ರೀತಿಯಾದಂತಹ ಪ್ರಪೋಸಲ್ಗಳನ್ನು ಇಡಲಾಗಿದೆ. ಕ್ಯಾಬಿನೆಟ್ ಇದನ್ನು ಎಷ್ಟರ ಮಟ್ಟಿಗೆ ಒಪ್ಕೊಳ್ಳುತ್ತೆ ಅನ್ನುವಂಥದ್ದನ್ನು ನೋಡಬೇಕು. ಯಾಕಂದರೆ category one A one B ಅನ್ನು ಎರಡನ್ನೂ ತೆಗೆದು ಕೆಟಗರಿ ಒನ್ ಕೆಟಗರಿ ಒನ್ ಮತ್ತು ಟೂ ಅನ್ನು ತೆಗೆದು ಕೆಟಗರಿ ಒನ್ ಎ ಮತ್ತು ಒನ್ ಬಿ ಎರಡನ್ನ ಶಿಫಾರಸು ಮಾಡಲಾಗಿದೆ. ಕೆಟಗರಿ ಒನ್ ಬಿ ನಲ್ಲಿ ಹನ್ನೆರಡು ಪರ್ಸೆಂಟ್ ಅನ್ನ ಇಡಲಾಗಿದೆ. ಅದರಲ್ಲಿ ಪ್ರಮುಖವಾಗಿ ಪ್ರಬಲ ಸಮುದಾಯ ಅಂದರೆ ಆ ವರ್ಗದಲ್ಲಿ ಬರ್ತಕ್ಕಂಥ ಕುರುಬ ಸಮುದಾಯಕ್ಕೆ ಮೇಜರ್ ಆಗಿ ಇದು ಇರುವಂಥದ್ದು ಆ ಕೆಟಗರಿಯಲ್ಲಿ. ಹಾಗಾಗಿ ಅವರಿಗೆ ಅನುಕೂಲ ಮಾಡಿಕೊಡುವಂಥ ನಿಟ್ಟಿನಲ್ಲಿ ಈ ಪ್ರವರ್ಗ ಒನ್ ಎ ಮತ್ತು ಒನ್ ಬಿ ಅನ್ನು ಮಾಡಲಾಗಿದೆ ಅನ್ನುವಂಥ ಬಹಳ ಟೀಕೆಗಳಿದೆ. ಆ ವಿಚಾರವಾಗಿಯೂ ಕ್ಯಾಬಿನೆಟ್ನಲ್ಲಿ ಚರ್ಚೆಗಳು ನಡೀತಾ ಇದ್ದಾವೆ. ಹಾಗಾಗಿ ಎರಡೂ ರೀತಿಯ ಪ್ರಪೋಸ್ನ ಪ್ರಪೋಸಲ್ನಲ್ಲಿ ಸರ್ಕಾರ ಯಾವುದನ್ನು ಒಪ್ಕೊಳ್ತದೆ ಅನ್ನುವಂಥದ್ದು ಒಂದು ಕಡೆ ಆದರೆ, ಇನ್ನೊಂದು ಕಡೆ ಈ ವರದಿಯನ್ನೇ ತಿರಸ್ಕಾರ ಮಾಡಬೇಕು ಅನ್ನುವಂಥ ಚರ್ಚೆಗಳು ಮತ್ತು ಆ ರೀತಿಯಾದಂಥ ವಾದಗಳು ಒಕ್ಕಲಿಗ ಸಮುದಾಯ ಮತ್ತು ಲಿಂಗಾಯತ ಸಮುದಾಯದಿಂದಲೂ ಕೂಡ ಕ್ಯಾಬಿನೆಟ್ನಲ್ಲಿ ಚರ್ಚೆ ನಡೀತಾ ಇದೆ. ಅಂತಿಮವಾಗಿ ಸರ್ಕಾರ ಸ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಸಲ್ಲಿಸಿರುವಂಥ ಈ ಪ್ರಸ್ತಾವನೆಯಲ್ಲಿ ಯಾವ ಅಂಶಗಳನ್ನು ಒಪ್ಕೊಳ್ಳುತ್ತೆ ಮತ್ತು ಯಾವುದನ್ನು ಬಿಡುತ್ತೆ ಮತ್ತು ಅದರಲ್ಲೂ ಈ ತೀರ್ಮಾನಗಳನ್ನು ತೆಗೆದುಕೊಂಡು ಕೇಂದ್ರ ಸರ್ಕಾರಕ್ಕೂ ಕೂಡ ಕಳಿಸ್ಕೊಡ್ಬೇಕು ಅನ್ನುವಂಥ ವಿಚಾರ ಪ್ರಸ್ತಾಪ ಆಗಿರೋದ್ರಿಂದ ಸರ್ಕಾರ ಯಾವ ತೀರ್ಮಾನ ತೆಗೆದುಕೊಳ್ಳುತ್ತೆ ಅನ್ನೋದನ್ನ ನೋಡಬೇಕಾಗುತ್ತೆ ಭಾವನ. ಒಟ್ಟಿನಲ್ಲಿ ಎರಡೂ ಕಡೆಯಿಂದಲೂ ಕೂಡ ಅಂದರೆ ಐವತ್ತೊಂದು ಪರ್ಸೆಂಟ್ ನಾವು ಹೆಚ್ಚಳ ಮಾಡಲ್ಲ, ಮೂವತ್ತೆರಡನ್ನೇ ಉಳಿಸ್ಕೊಳ್ತೀವಿ ಅಂದರೆ ಅಲ್ಲೂ ಬದಲಾವಣೆ ಆಗಬೇಕು ಅನ್ನುವಂಥದ್ದು ಆಯೋಗದ ಶಿಫಾರಸಾಗಿದೆ ಭಾವನಾ.
ಎಸ್, ಈಗ ಸಿದ್ದರಾಮಯ್ಯ ಅವರ ಮುಂದೆ ಇರುವ ಆಯ್ಕೆಗಳೇನು? ಇದರ ಜೊತೆ ಜೊತೆಗೆ ಕೆನೆ ಪದರದ ಒಂದು ನಿಲುವೇನಿದೆ, ಈ ಆಯೋಗ ನೀಡಿರುವಂತಹ ನಿಲುವು, ಅದು ಯಾವ ರೀತಿಯ ಡಿಫ್ರೆನ್ಸ್ ಅಂತ ಅನ್ನಿಸ್ಕೊಳ್ಳುತ್ತೆ? ಇದರ ಜೊತೆಗೆ ಸಿದ್ದರಾಮಯ್ಯ ಅವರ ತಲೆಯಲ್ಲಿ ಏನು ಓಡ್ತಾ ಇದೆ ಅಂದ್ರೆ ಮೂವತ್ತೆರಡು ಶೇಕಡಾನ, ಐವತ್ತೊಂದು ಶೇಕಡಾನ?
ಅಲ್ಲ, ಈಗ ಸದ್ಯಕ್ಕೆ ಈ ವರದಿಯನ್ನೇ ಒಪ್ಕೊಳ್ಬಾರ್ದು ಅನ್ನುವಂತಹ ಚರ್ಚೆಗಳು ಇದ್ದಾವೆ. ಒಕ್ಕಲಿಗ ಮತ್ತು ಲಿಂಗಾಯತ ಸಮುದಾಯ ಪ್ರಬಲವಾಗಿ ಇದನ್ನು ವಿರೋಧಿಸಿದಾವೆ. ಕ್ಯಾಬಿನೆಟ್ಗೂ ಮುನ್ನ ಲಿಂಗಾಯತ ಸಮುದಾಯದ ಸಚಿವರು ಎಂ ಬಿ ಪಾಟೀಲ್ ನೇತೃತ್ವದಲ್ಲಿ ಒಂದು ಸಭೆ ನಡೆಸಿದ್ರು. ಅಲ್ಲಿ ಒನ್ ಲೈನ್ ನಿರ್ಣಯವನ್ನು ತೆಗೆದುಕೊಳ್ಳಲಾಗಿದೆ. ಎಲ್ಲ ಲಿಂಗಾಯತ ಸಮುದಾಯದ ಸಚಿವರು ಈ ವರದಿಯನ್ನು ಒಪ್ಪಲೇಬಾರದು, ಇದನ್ನು ತಿರಸ್ಕಾರ ಮಾಡಬೇಕು ಅನ್ನುವಂತಹ ವಾದವನ್ನೇ ಕ್ಯಾಬಿನೆಟ್ನಲ್ಲಿ ಮಾಡಬೇಕು ಅನ್ನುವಂತಹ ತೀರ್ಮಾನವನ್ನು ತೆಗೆದುಕೊಂಡು ಅದೇ ವಾದವನ್ನು ಅವರು ಕ್ಯಾಬಿನೆಟ್ನಲ್ಲಿ ಮಂಡಿಸ್ತಾ ಇದ್ದಾರೆ. ಹೀಗಾಗಿ ಆ ಒಂದು ವೇಳೆ ಅದಕ್ಕೆ ಮುಖ್ಯಮಂತ್ರಿಗಳು ಒಪ್ಪದೇ ಇದ್ರೆ ಇದನ್ನ ಸಾರ್ವಜನಿಕ ಚರ್ಚೆಗೆ ಬಿಡಬೇಕು. ಯಾವ ಕಾರಣಕ್ಕೆ ಪ್ರವರ್ಗ ಒನ್ ಎ ಮತ್ತು ಒನ್ ಬಿ ಅನ್ನು ಮಾಡಲಾಗಿದೆ ಮತ್ತು ಒನ್ ಬಿ ನಲ್ಲಿ ಕುರುಬರನ್ನ ಹೆಚ್ಚು ಪ್ರಮಾಣ ಅಂದ್ರೆ ಹೆಚ್ಚು ಜನಸಂಖ್ಯೆ ಇರ್ತಕ್ಕಂಥ ಕುರುಬರನ್ನ ಸೇರಿಸಿ ಉಳಿದ ಕಾಂಪಿಟೇಟರ್ ಆಗಿ ಕಡಿಮೆ ಕಡಿಮೆ ಸಮು ಜನಸಂಖ್ಯೆ ಇರುವಂಥ ಸಮುದಾಯಗಳನ್ನು ಸೇರಿಸಿದ್ದಾರೆ. ಹೀಗಾಗಿ ಅದು ಕುರುಬರಿಗೆ ಹೆಚ್ಚು ಲಾಭ ಆಗುತ್ತೆ ಅನ್ನುವಂಥದ್ದನ್ನು ಕೂಡ ಎಂ ಬಿ ಪಾಟೀಲ್ ನೇತೃತ್ವದಲ್ಲಿ ನಡೆದಂಥ ಸಭೆಯಲ್ಲಿ ಲಿಂಗಾಯತ ಸಚಿವರು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಹೀಗಾಗಿ ಅವರ ವಾದ ಇದನ್ನ ತಿರಸ್ಕಾರ ಮಾಡಬೇಕು ಅನ್ನುವಂಥದ್ದು ಒಂದು. ಒಂದು ವೇಳೆ ಅದಾಗದೇ ಇದ್ದರೆ ಸಾರ್ವಜನಿಕ ಚರ್ಚೆಗೆ ಬಿಡಿ, ಚರ್ಚೆಯಾಗಲಿ, ಆನಂತರ ತೀರ್ಮಾನ ಮಾಡಿ ಅನ್ನುವಂಥ ಒತ್ತಾಯವನ್ನು ಮಾಡಿ ಅನ್ನುವಂಥ ಸೂಚನೆಯನ್ನ ತೆಗೆದುಕೊಳ್ಳಲಾಗಿದೆ. ಅದರಂತೆ ಅವರು ವಾದ ಮಾಡ್ತಿದ್ದಾರೆ. ಇನ್ನೊಂದು ಕಡೆ ಒಕ್ಕಲಿಗ ಸಮುದಾಯದಿಂದಲೂ ಕೂಡ ಇದೇ ಅಭಿಪ್ರಾಯ. ಅವರು ರೀಸರ್ವೆ ಮಾಡಿ, ನಮ್ಮ ಸಮುದಾಯದ ಸಂಖ್ಯೆ ಬಹಳ ಕಡಿಮೆ ತೋರಿಸಲಾಗಿದೆ, ನಮ್ಮ ಸಮುದಾಯಕ್ಕೆ ಪ್ರತ್ಯೇಕವಾದಂಥ ಮತ್ತೊಂದು ರೀಸರ್ವೆ ಮಾಡಿ ಮೂರು ತಿಂಗಳ ಕಾಲಾವಕಾಶವನ್ನು ಕೊಡಬೇಕು ಅನ್ನುವಂಥ ವಾದ ಅವರದ್ದಾಗಿದೆ. ಈ ಎರಡು ವಾದಗಳ ನಡುವೆ ಈ ಮೀಸಲಾತಿಯ ಏರಿಕೆಯ ನಿರ್ಧಾರವನ್ನು ಮಾಡೋದು ಅಷ್ಟು ಸುಲಭ ಅಲ್ಲ. ಮೂವತ್ತೆರಡನ್ನೇ ಉಳಿಸ್ಕೊಳ್ಳೋದಾಗ್ಲಿ ಅಲ್ಲೂ ಬದಲಾವಣೆ ಮಾಡಬೇಕು ಅಂತೇಳಿ ಆಯೋಗ ಹೇಳ್ತಾ ಇದೆ. ಐವತ್ತೊಂದೇ ಮಾಡೋದೇ ಆದರೆ ಅಲ್ಲಿಯೂ ಕ್ಯಾಟಗರಿ ವೈಸ್ ಪ್ರ ಮೀಸಲಾತಿ ಪ್ರಮಾಣವನ್ನು ಹೆಚ್ಚಳ ಮಾಡಬೇಕು ಅನ್ನುವಂಥದ್ದಿದೆ. ಹೀಗಾಗಿ ಇಷ್ಟು ಪ್ರಬಲ ವಿರೋಧ ಇರುವಾಗ ಆ ವಿರೋಧವನ್ನು ಯಾವ ರೀತಿ ಸಿದ್ದರಾಮಯ್ಯನವರು ಸ್ವೀಕರಿಸ್ತಾರೆ? ಒಂದು ವಿರೋಧಗಳ ನಡುವೆ ಈ ಮೀಸಲಾತಿ ಪ್ರಮಾಣವನ್ನು ಹೆಚ್ಚಳ ಮಾಡೋಕ್ಕೆ ಆ ಥರದ ಒಂದು ನಿರ್ಧಾರವನ್ನು ತೆಗೆದುಕೊಳ್ತಾರಾ ಅನ್ನೋದು ಕಷ್ಟ ಅನ್ಸುತ್ತೆ ಭಾವನಾ.
ಎಸ್, ಇದರ ಜೊತೆ ಜೊತೆಗೆ ಈಗ ಈ ಸಮುದಾಯಗಳು ಏನು ಎಲ್ಲರೂ ಸಿಟ್ಟಿಗೆದ್ದಿದ್ದಾರೆ, ಪ್ರಬಲ ಸಮುದಾಯಗಳು ಒಕ್ಕಲಿಗ ಮತ್ತು ಲಿಂಗಾಯತ ಜೊತೆ ಜೊತೆಗೆ ಸಣ್ಣ ಸಣ್ಣ ಸಮುದಾಯಗಳು ಕೂಡ ಸಿಡಿದೆದ್ದಿವೆ. ಬ್ರಾಹ್ಮಣ ಸಂಘದವರು ಮಾತನಾಡಿದ್ರು, ತಿಗಳರ ಸಂಘದವರು ಮಾತನಾಡಿದ್ರು, ಇವೆಲ್ಲ ಪ್ರೆಷರ್ಗಳು ಕೂಡ ಖಂಡಿತವಾಗಿ ಸಿದ್ದರಾಮಯ್ಯ ಅವರ ಮೇಲಿದೆ. ಆದ್ರೆ ಈಗಿನ ಸನ್ನಿವೇಶದಲ್ಲಿ ಇದು ಇವಾಗ ಬೀಸೋದೊಣ್ಣೆಯಿಂದ ತಪ್ಪಿಸ್ಕೊಂಡ್ರೆ ನೂರು ವರ್ಷ ಆಯುಸು ಅಂತಾರಲ್ಲ, ಹಂಗಿದ್ ನಿರ್ಧಾರಕ್ಕೆ ಸಿದ್ದರಾಮಯ್ಯ ಮುಂದಾಗ್ತಾರ?
ಭಾವನೆ, ಈಗ ಈಗ ಇಷ್ಟು ಪ್ರಬಲ ವಿರೋಧದ ನಡುವೆ ಜಾತಿ ಗಣತಿ ವರದಿಯನ್ನು ಇವತ್ತು ಚರ್ಚೆಗೆ ತೆಗೆದುಕೊಂಡು ತೀರ್ಮಾನ ಮಾಡುವಂಥ ಸಾಹಸಕ್ಕೆ ಮುಖ್ಯಮಂತ್ರಿಗಳು ಕೈ ಹಾಕಿದ್ದಾರೆ ಒಂದು. ಇನ್ನೊಂದು ಕಡೆ ಕೇವಲ ಒಕ್ಕಲಿಗ ಲಿಂಗಾಯತರ ವಿರೋಧ ಮಾತ್ರ ಅಂತೇಳಿ ಆರಂಭದಲ್ಲಿ ಚರ್ಚೆಯಾಗ್ತಾ ಇತ್ತು ಮತ್ತು ಜಾತಿ ಗಣತಿ ವರದಿಯನ್ನು ಸ್ವೀಕಾರ ಮಾಡ್ತಾರೆ ಅಂದಾಗ ಆ ಪ್ರಬಲ ಸಮುದಾಯಗಳಿಂದಲೇ ವ್ಯಾಪಕವಾದಂತಹ ಪ್ರತಿರೋಧ ವ್ಯಕ್ತವಾಗಿತ್ತು. ಇದರ ಮುಂದುವರಿದ ಭಾಗವಾಗಿ ನೋಡಿದಂಥ ಸಂದರ್ಭದಲ್ಲಿ ಜೈನ ಸಮುದಾಯ ಇದಕ್ಕೆ ತಿರು ತೀವ್ರ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ದಾರೆ. ಕೇವಲ ಒಂದು ಲಕ್ಷದ ಅರವತ್ತೆರಡು ಸಾವಿರ ಜನಸಂಖ್ಯೆಯನ್ನು ನಮ್ದು ತೋರಿಸಿದ್ದಾರೆ. ಕೇವಲ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲೇ ನಾವು ಒಂದು ಕಾಲು ಲಕ್ಷದಷ್ಟು ಜನಸಂಖ್ಯೆ ಇದ್ದೀವಿ, ಆದರೆ ಇಡೀ ರಾಜ್ಯಾದ್ಯಂತ ಕೇವಲ ಒಂದು ಲಕ್ಷದ ಅರವತ್ತೆರಡು ಸಾವಿರ ತೋರಿಸಿದ್ದಾರೆ ಅನ್ನುವಂಥ ಟೀಕೆ ಕೂಡ ಆ ವರ್ಗದಿಂದ ಕೇಳಿ ಬರ್ತಾ ಇದೆ. ಇನ್ನೊಂದು ಕಡೆ ಕ್ರಿಶ್ಚಿಯನ್ ಸಮುದಾಯದಿಂದಲೂ ಕೂಡ ಕನ್ವರ್ಟೆಡ್ ಕ್ರಿಶ್ಚಿಯನ್ನು ಕೂಡ ಅದರಲ್ಲಿ ಇನ್ಕ್ಲೂಡ್ ಮಾಡಿರುವಂಥದ್ದು ಒಂದು, ಜೊತೆಗೆ ನಮ್ಮ ಸಂಖ್ಯೆಯು ಕೂಡ ಕಡಿಮೆ ಆಗಿದೆ ಅನ್ನುವಂಥದ್ದು ಒಂದು. ಇನ್ನೊಂದು ಕಡೆ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಾಗೆ ನಮಗೂ ಹೆಚ್ಚಿನ ಮೀಸಲಾತಿಯ ಪ್ರಮಾಣ ಬೇಕಿತ್ತು, ಆದರೆ ನಮ್ಮ ನಮ್ಮನ್ನು ಕಡೆಗಣಿಸಲಾಗಿದೆ ಅನ್ನುವಂಥ ಟೀಕೆಯನ್ನು ಕೂಡ ಕ್ರಿಶ್ಚಿಯನ್ ಸಮುದಾಯ ಮಾಡ್ತಾ ಇದೆ. ಇದು ಇದೆಲ್ಲದರ ಜೊತೆ ಜೊತೆಗೆ ಸಣ್ಣ ಸಣ್ಣ ಸಮುದಾಯಗಳಿಂದಲೂ ಕೂಡ ಆಕ್ಷೇಪಗಳು ವ್ಯಕ್ತವಾಗ್ತಾ ಇದೆ. ಉಪ್ಪಾರ ಸಮುದಾಯ ಇರ್ಬೋದು, ಹೀಗೆ ಹಲವು ಸಣ್ಣ ಸಣ್ಣ ಸಮುದಾಯಗಳಿಂದಲೂ ಕೂಡ ನಮ್ಮ ನಂಬರ್ಗಳ ಬಗ್ಗೆಯೂ ಅನುಮಾನ ಇದೆ ಮತ್ತು ಮೀಸಲಾತಿಯಲ್ಲಿ ನಮಗೆ ಹೆಚ್ಚು ಅವಕಾಶವನ್ನು ಕೊಡಬೇಕು, ಆದರೆ ಅದಾಗ್ತಾ ಇಲ್ಲ ಅನ್ನುವಂಥ ಬೇಸರವನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಒಂದು ಕಡೆ ಈ ಸಣ್ಣ ಸಣ್ಣ ಸಮುದಾಯಗಳ ಜೊತೆಗೆ ಪ್ರಬಲ ಸಮುದಾಯ ಕೂಡ ವಿರೋಧ ವ್ಯಕ್ತಪಡಿಸ್ತಾ ಇರೋದು ಒಂದು ಕಡೆ, ಇನ್ನೊಂದು ಕಡೆ ಹತ್ತು ವರ್ಷಗಳ ಹಿಂದಿನ ಡೇಟಾ ಈಗ ಇದನ್ನು ಇಂಪ್ಲಿಮೆಂಟ್ ಮಾಡಬೇಕು ಅನ್ನುವಂಥ ಪ್ರಶ್ನೆಗಳು ಕೂಡ ಎದ್ದಿದ್ದಾವೆ. ನಾಳೆ ಕಾನೂನಾತ್ಮಕವಾಗಿ ಈ ವರದಿಯ ಮೇಲೆ ತೆಗೆದುಕೊಳ್ಳುವಂಥ ತೀರ್ಮಾನದ ಬಗ್ಗೆ ಕಾನೂನಾತ್ಮಕವಾಗಿ ಹೋರಾಟ ಮಾಡಿದ್ರೆ ಸರ್ಕಾರಕ್ಕೂ ಕೂಡ ಅದರಿಂದ ಹಿನ್ನಡೆ ಆಗುವಂತಹ ಸಾಧ್ಯತೆಗಳು ಇದ್ದಾವೆ. ಹೀಗಾಗಿ ಇಷ್ಟೆಲ್ಲ ವಿರೋಧ, ಇಷ್ಟೊಂದು ಪ್ರತಿರೋಧ, ಜೊತೆಗೆ ಹತ್ತು ವರ್ಷಗಳ ಹಿಂದಿನ ವರದಿ ಅನ್ನುವಂತಹ ಟೀಕೆ, ಇದೆಲ್ಲದರ ವಿಚಾರಗಳ ನಡುವೆ ಸಿದ್ದರಾಮಯ್ಯನವರು ಏನು ತೀರ್ಮಾನವನ್ನು ತೆಗೆದುಕೊಳ್ಬೋದು? ಯಾಕಂದ್ರೆ ಕ್ಯಾಬಿನೆಟ್ನ ವಿಶ್ವಾಸಕ್ಕೆ ಪಡೆಯದೆ ಯಾವುದೇ ತೀರ್ಮಾನವನ್ನು ತೆಗೆದುಕೊಳ್ಳೋದು ಅಷ್ಟು ಸುಲಭ ಅಲ್ಲ ಭಾವನ.
Right Marutesh,
ಹಾಗಾಗಿ ಮುಖ್ಯಮಂತ್ರಿಗಳು ಒಂದು ಸಮಾಧಾನಕರ ತೀರ್ಮಾನವನ್ನು ತೆಗೆದುಕೊಳ್ಬೋದು, ಅಥವಾ ಈಗ ಸದ್ಯಕ್ಕೆ ನೋಡೋಣ, ಮುಂದಿನ ಒಂದು ಸಮಿತಿಯನ್ನು ಮಾಡಿ ಅವರ ವರದಿಯನ್ನು ಪಡೆದುಕೊಳ್ಳೋಣ, ಅದರ ಮೇಲೆ ಚರ್ಚೆ ಮಾಡಿ ಅನಂತರ ತೀರ್ಮಾನ ಮಾಡೋಣ, ಈ ಥರದ ಅವಕಾಶಗಳು ಕೂಡ ಸರ್ಕಾರದ ಮುಂದೆ ಇದೆ.
right Marutesh,
ಇಲ್ಲ ಸಾರ್ವಜನಿಕವಾಗಿ ಇದು ಚರ್ಚೆ ಆಗ್ತಿರೋದ್ರಿಂದ ಅಧಿವೇಶನದಲ್ಲಿ ಕೂಡ ಇದನ್ನು ಮಾಡೋಣ ಅನ್ನುವ ಕಾರಣಕ್ಕಾಗಿ ಆ ತೀರ್ಮಾನವನ್ನು ತೆಗೆದುಕೊಳ್ಳುವ ಅವಕಾಶ ಇದೆ ಭಾವನಾ.
ಧನ್ಯವಾದ ಮಾರುತೇಶ್.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.